ಈಶ್ವರ ಬಸವ ಪ್ರಮಥಾದಿ ದೇವ, ರಕ್ಷಿಸೋ ಬಸವ, ರಕ್ಷಿಸೋ ಬಸವ, ರಕ್ಷಿಸೋ ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್, ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ, ಸಕಲ ಶರಣ ಸಂತನ ಕಿ ಜೈ. ಶರಣು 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 ಶರಣು. ಮನೆಗೆ ಎಲ್ಲರೂ ಬರ್ಬೇಕು.
ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಿಗ್ಗೆ 5:15ಕ್ಕೆ ಎದ್ದೀನಿ, ಬಟ್ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬ್ಯಾಟ್ರಿನೂ ಲೋ ಇತ್ತು ಮೊಬೈಲ್ದು, ಮತ್ತು ಕೆಲಸನೂ ಸ್ವಲ್ಪ ಜಾಸ್ತಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಇವತ್ತು ನನಗೆ ಬೆಳಿಗ್ಗೆ ಅಭ್ಯಾಸ ಮಾಡೋಕ್ಕೂ ಆಗಲಿಲ್ಲ. ಮತ್ತು ಈಗ 12, 12:30 ಆಗೈತಿ. ಕಬ್ಬಿನ ಹಾಲು ಬಂದಿತ್ತು ನನಗೆ, ನಮ್ಮ ಅತ್ತಿಗೆ ಮತ್ತು ಅನೀಶಿಗೆ, 3 ಜನಕ್ಕೆ ತೊಗೊಂಡಿವಿ. ಐಸ್ ಹಾಕಿ ತೊಗೊಂಡಿರಲ್ಲ, ಅದನ್ನೇ ತೊಗೊಂಡು ಒಂದು 10 ನಿಮಿಷ ಫ್ರಿಜ್ನಾಗ ಇಟ್ಟು ಆಮೇಲೆ ಕುಡಿತೀವಿ. ಮತ್ತು ಇನ್ನೊಂದು ವಿಷಯ, ಸ್ಟಾರ್ಟಿಂಗಲ್ಲಿ ನೋಡಿರ್ಬೋದು, ವಿಡಿಯೋ ಸ್ಟಾರ್ಟಿಂಗಲ್ಲಿ ಬಸವ ಜಯಂತಿಯ ಪ್ರಯುಕ್ತವಾಗಿ ಹಬ್ಬವನ್ನು ಆಚರಿಸ್ಲಾಕ ಪಟ್ಟಿ ಇಸ್ಕೊಂಡು ಹಾಕಿ ಬಂದಿದ್ದರು. ಈ ರೀತಿ ಪಟ್ಟಿ ಇಸ್ಕೊಂಡು ಅದಕ್ಕೆ ಪ್ರೂಫ್ ಬೇಕಲ್ಲ, ಅದನ್ನು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ ಅವರು. ಅದು ಬೆಳಿಗ್ಗೆ ಅದನ್ನು ನಡೀತಿವತ್ತು. ಅದಾದಮೇಲೆ ಅನೀಶ್ ಬಂದ ನೋಡ್ರಿ, 12:45ಕ್ಕೆ ಹಂಗೆ ಬರ್ತಾನೆ ಅನೀಶ, ಊಟ ಮಾಡಾಕ್ತಾನೆ. ಈಗ ನಾನು study ಕೂಡ್ತೀನಿ ನೋಡಿರಿ. ಇಷ್ಟೊತ್ತನ ಕೆಲಸ ಆಯಿತು, ಮನೆ ಕೆಲಸ. ಈಗ ಬರೋಬ್ಬರಿ 2 ಗಂಟೆ ಆಗೈತಿ. ನಮ್ಮ ಮನೆಯವರು ಕೂಡ ಊಟ ಮಾಡಿ ಹೋಗೋತನ ಬರೋಬ್ಬರಿ 2 ಗಂಟೆ ಆಯಿತು. ಈಗ ಸೈಕಾಲಜಿ ತೊಗೊಂಡು ಕುಂತೀನಿ, ಸೈಕಾಲಜಿ ಓದ್ಕೋತ ಕೂತೀನಿ. ಈಗ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ಸೈಕಾಲಜಿ ರಿವಿಷನ್ ಸ್ಟಾರ್ಟ್ ಮಾಡೀನಿ ಅಂಥೇಳಿ. ನಿನ್ನೆ ಒಂದು ಸ್ವಲ್ಪ ಓದಿದ್ದೆ. ಇವತ್ತು ವಿಧಾನಗಳು ನೋಡ್ಕೊಳಕ್ತೀನಿ. ಪ್ರಯೋಗ ವಿಧಾನ ಹಿಡಿದು ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಇದು ರೀಡ್ ಮಾಡಿ ಉಳ್ಕಿ ಟೈಮ್ನಾಗ ಯಾವಾಗಾರ ಕೆಲಸ ಮಾಡಬೇಕಾದ್ರೆ ಅದು ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ನೋಡ್ತಿರ್ತೀನಿ, ಕೇಳ್ತಿರ್ತೀನಿ. ಅಲ್ಲಿ ಮತ್ತೆ ಸ್ವಲ್ಪ ರಿವಿಷನ್ ಆಕೈತಿ ಮತ್ತು ಯಾವ ಪಾಯಿಂಟ್ಸ್ಗಳನ್ನು ನಾನು ನೆನಪಾರಿನಿ ಅದನ್ನು ಮತ್ತೆ ನೋಟ್ಸ್ ಮಾಡ್ಕೊಳಕ್ಕೆ ಬರ್ತೈತಿ. ಸ್ವಲ್ಪ ಬುಕ್ನ್ಯಾಗ ಇರಲಾರ್ದು ವಿಡಿಯೋ ಒಳಗೆ ಇರ್ತಾವೆ, ಒಂದೊಂದು ವಿಡಿಯೋನಾಗ ನೋಡಲಾರ್ದು ಕೂಡ ಬುಕ್ನಲ್ಲಿ ಸಿಗ್ತಾವೆ. ಎರಡೂ ನಾವು ಕಂಪೇರ್ ಮಾಡಿ ಓದ್ಕೋಬೇಕಾಗ್ತೈತಿ, ಎರಡೂ ರಿವಿಷನ್ ಆಗಿಬಿಡ್ತೈತಿ. ಈ ಬುಕ್ ಒಳಗೆ ಒಂದು ಸರ್ತಿ ನೋಡಿ ಬರ್ಕೊಂಡೀನಿ. ಈಗ ಅದಾದಮೇಲೆ ವಿಡಿಯೋ ನೋಡಿ ಅಥವಾ ಕೇಳಿ ಇನ್ನೊಂದು ಸರ್ತಿ ನೋಟ್ಸನ್ನು ಮಾಡ್ಕೊಂಡು ಅಂತಂದ್ರೆ ಫುಲ್ ಪರ್ಫೆಕ್ಟ್ ಆಗಿಬಿಡ್ತೈತಿ ನೋಟ್ಸ. ಇದು ಒಂದೇ ಪಾಠ, ಇನ್ನೊಂದು 2 ದಿವಸದಲ್ಲಿ ಮುಗೀತೈತಿ. ಒಂದು ದಿವಸ ಇನ್ನೊಂದು ಸ್ವಲ್ಪ ಓದ್ಕೋತೀನಿ. ಅದಾದಮೇಲೆ ಕ್ವಶನ್ ಬ್ಯಾಂಕಲ್ಲಿರುವಂಥ ಕ್ವಶನ್ಸ್ಗಳನ್ನು ತಗೊಂಡು ಚರ್ಚೆ ಮಾಡಿ, ಇದು ಸಾರಿ ಚರ್ಚೆ ಮಾಡಲ್ಲ, ಅನಲೈಸ್ ಮಾಡ್ಕೋತೀನಿ ನಾ ಎಷ್ಟು ಓದಿನ ಅಂತ ಹೇಳಿ. ಭಾಳಷ್ಟು ಜನ ಕ್ವಶನ್ ಬ್ಯಾಂಕ್ ಬಗ್ಗೆ ಕೇಳಾಕ್ತಿದ್ರಿ. ಒಂದೇ ಒಪ್ಪರ್ದೇ ಐತಿ ಕ್ವಶನ್ ಬ್ಯಾಂಕ್. ಆದ್ರೆ ಆ ಬುಕ್ಲೆಟ್ ಮೇಲೆ ಕೊಟ್ಟಿರುವ ಪ್ರಕಾರ ಪೇಪರ್ 1ದವ್ರಿಗಿಂತಲೂ ಹೆಚ್ಚು ಸೆಕೆಂಡ್ ಪೇಪರ್ದವ್ರಿಗೆ ಯೂಸ್ ಐತಿ. ಬೇಕಿದ್ರೆ ಪರ್ಚೇಸ್ ಮಾಡ್ಕೋರಿ. ಅಂದ್ರೆ ನಮ್ಗೆ ನಾವು ಎಷ್ಟು ಓದೀವಂತಂದು ಅವೇ ಕ್ವಶನ್ಸ್ ಬರ್ತಾವಂತಲ್ಲ, ನಾವು ಎಷ್ಟು ಓದೀವಂತ ಹೇಳಿ ಅಳಿಬಹುದು ಅಷ್ಟೇ. ಅದಕ್ಕೋಸ್ಕರ ಆ ರೀತಿ ಹೆಲ್ಪ್ ಆಗ್ತೈತಿ. ಮತ್ತು ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಯೂಟ್ಯೂಬ್ ಚಾನಲ್ಸ್ಗಳಲ್ಲೂ ಕೂಡ ಬಹಳಷ್ಟು ಕ್ವಶನ್ ಆನ್ಸರ್ಸ್ಗಳಿರ್ತಾವು. ಅದನ್ನು ಕೂಡ ನಾನು ನೋಡ್ಕೊಂಡೆ ಅಂತಂದ್ರೆ ಒಂದನೇ ಪಾಠ ಒಂದು 4-5 ದಿವಸ ಹಿಡಿಬಹುದು. ಅವಸರ ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ರಿವಿಷನ್ ಐತಿ, ಅದ್ರ ಸಲುವಾಗಿ ಇಷ್ಟೇ ಟೈಮ್ ಒಳಗೆ ಮುಗಿಸ್ಬೇಕಂತ ಏನಿಲ್ಲ. ಆರಾಮಾಗಿ ಡೈಲಿ ಎಷ್ಟಾಗುತ್ತೋ 1-1.5 ತಾಸು ಅಂತ ಅಂದ್ಕೊಂಡಿನಿ ರಿವಿಷನ್ಗೋಸ್ಕರ, ಉಳ್ಕಿದ್ದೆಲ್ಲ ಬೇರೆ ಸಬ್ಜೆಕ್ಟ್ಗಳಿಗಾಗಿ. ಮಧ್ಯಾಹ್ನ 2 ಗಂಟೆ ಅಭ್ಯಾಸ ಆಯಿತು. ಸಂಜೆನ್ಯಾಗ 7 ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದ್ದು, ಲೈಟ್ ಕೂಡ ಹೋಗ್ಬಿಟ್ಟಿದ್ದು. ಜೋರು ಮಳೆ ಗಾಳಿ 7:15ಕ್ಕೆ ಹಂಗೆ ಸ್ಟಾರ್ಟ್ ಆಗಿದ್ದು, ಎಷ್ಟೊತ್ತನ ನಿಲ್ಲೇ ಇಲ್ಲ. ಇವೆಲ್ಲ ಏಪ್ರಿಲ್ ಮೇಕ ಅವಕಾಳಿ ಮಳೆ ಅಂತ್ರಿ ಹಿಂಗೆ ಹಾಕೋತ ಹೋಗ್ತಿರ್ತಾವೆ ನಡು ನಡುವ. ಆದ್ರೂ ಕೂಡ ನಾವು ಅಭ್ಯಾಸ ಮಾಡಿದ್ವಿ, ಯಾಕಂದ್ರೆ ಮ್ಯಾಲೆ ಹೋಗಲಿಲ್ಲ ಅಭ್ಯಾಸ ಮಾಡೋಕೆ, ಕೆಳಗಡೆನೇ ಕುಂತಿದ್ವಿ. ಮ್ಯಾಲೆ UPSದು ಬಲ್ಪ್ ಇಲ್ಲ, ಇಲ್ಲೇ ಒಂದು ಚಾರ್ಜಿಂಗ್ ಬಲ್ಪ್ ಐತಿ ಹಾಲ್ನಾಗ, ಅದಕ್ಕೋಸ್ಕರ ಇಲ್ಲೇ ಕುಂತಿದ್ವಿ. ಈಗ ನಾನು ಸೈನ್ಸ್ ತೊಗೊಂಡಿನಿ. ಸೈನ್ಸಲ್ಲಿ 7th ಕ್ಲಾಸಿಂದ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದು ನಿಮಗೆ ಗೊತ್ತೈತಿ. ಕರೆಂಟ್ ಬಂದಿತ್ತು, ಬಟ್ ಮಳೆ ಗಾಳಿ ಅದು ಭಾಳ ಇತ್ತಲ್ಲ, ಮತ್ತು ಹೋಗೋದು ಬರೋದು ಆಗ್ತಾವೇನೋ ಅಂತಂದು ಕೆಳಗಡೆನೇ ಕುಂತ್ವಿ. ಇವತ್ತು 7th ಕ್ಲಾಸಿಂದು 7th ಲೆಸನ ಹವಾಮಾನ, ವಾಯುಗುಣ ಮತ್ತು ವಾಯುಗುಣಕ್ಕೆ ಪ್ರಾಣಿಗಳ ಹೊಂದಾಣಿಕೆ ಈ ಪಾಠ ನಾನು ಸ್ಟಾರ್ಟ್ ಮಾಡೀನಿ. ಇವತ್ತು ಮುಗಿಬೋದು ಅಂತ ಅಂದ್ಕೊಂಡಿನಿ, ನೋಡೋಣ. ಆಲ್ಮೋಸ್ಟ್ ಮುಗಿಬೋದು, ಭಾಳ ದೊಡ್ಡದೇನಿಲ್ಲ. ಈ ಪಾಠದಲ್ಲಿ ನಾವು ಹವಾಮಾನ ಮತ್ತು ವಾಯುಗುಣಕ್ಕೆ ಏನು ವ್ಯತ್ಯಾಸ ಅಂತ, ಎರಡು ಒಂದೇ ಅಲ್ಲ ಆ್ಯಕ್ಚುಲಿ, ಹವಾಮಾನ ಮತ್ತು ವಾಯುಗುಣ ಬೇರೆ ಬೇರೆ. ಈಗ TV ಅಥವಾ ನ್ಯೂಸ್ ಪೇಪರ್ ಒಳಗೆ ದಿವಸ ಏನು ನಮಗೆ ರಿಪೋರ್ಟ್ ಬರ್ತದಲ್ಲ, ಇಲ್ಲಿ ಈ ಜಾಗದೊಳಗೆ ಇಷ್ಟು ಡಿಗ್ರಿ ಸೆಲ್ಸಿಯಸ್ ಐತಿ ಬಿಸಿಲು ಮತ್ತು ಇಲ್ಲಿ ಮಳೆ ಆಗ್ಬೋದು, ಅದನ್ನು ಹವಾಮಾನ ಅಂತಾರೆ, ವೆದರ್ ಅಂತಾರೆ. ಈಗ ವಾಯುಗುಣ ಅಂತಂದ್ರೆ 25 ವರ್ಷಗಳವರೆಗೆ, ಕನಿಷ್ಠ 25 ವರ್ಷಗಳಷ್ಟು ದೀರ್ಘಕಾಲದ ಸರಾಸರಿ ಹವಾಮಾನ ಮಾದರಿಯನ್ನು ಆ ಪ್ರದೇಶದ ವಾಯುಗುಣ ಅಂತಾರೆ. ಇವೆರಡಕ್ಕೂ ಇರುವಂತಹ ಡಿಫ್ರೆನ್ಸ್ ಇದ್ರ ಬಗ್ಗೆ ನಾವು ಡಿಟೇಲ್ ಆಗಿ 7th ಕ್ಲಾಸಿಂದು 7th ಲೆಸನ್ನಲ್ಲಿ ಓದ್ಬೋದು. ಮತ್ತು ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳದಾವು ಈ ಪಾಠದೊಳಗೆ. ಅದ್ರದ್ದು ನೋಟ್ಸ್ ಕೂಡ ನಾನು ಸೆಂಡ್ ಮಾಡ್ತೀನಿ.
ಪಾಠ ಮುಗಿದಾದ್ಮೇಲೆ ಲಾಸ್ಟ್ ಉಷ್ಣ ಪಾಠ ಆದಮೇಲೂ ಕೂಡ ಇನ್ನೊಂದು ಪಾಠದ್ದು ಅಪ್ಲೋಡ್ ಮಾಡೀನಿ ಆಲ್ರೆಡಿ, ನೀವು ಚೆಕ್ ಮಾಡ್ಕೋಬೋದು ನನ್ನ ಚಾನಲ್ನೊಳಗೆ. ಇನ್ನು ನೆಕ್ಸ್ಟ್ 5, 6, 7 ಲೆಸನ್ದು ಸೆಂಡ್ ಮಾಡ್ತೀನಿ. ಇವತ್ತು 7 ಲೆಸನ್ ಮುಗೀತಂದ್ರೆ ನೆಕ್ಸ್ಟ್ ಡೇ 5, 6 ಸೆಂಡ್ ಮಾಡ್ತೀನಿ ನೋಟ್ಸನ್ನು. ಟೆಲಿಗ್ರಾಮಲ್ಲಿ PDF ಹಾಕಿರ್ತೀನಿ. ಮತ್ತು ಟೆಲಿಗ್ರಾಮಲ್ಲಿ ಇಲ್ಲ ಅನ್ನೋರು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡಿರ್ತೀನಿ. ಒಂದು 5ರಿಂದ 6 ನಿಮಿಷದ್ದು. ನೀವು ಸ್ಕ್ರೀನ್ಶಾಟ್ ಆದರೂ ತಗೋರಿ, ಇಲ್ಲಾಂದ್ರೆ ವಿಡಿಯೋವನ್ನು ಸ್ಟಾಪ್ ಮಾಡಿ ಕೂಡ ನೀವು ನೋಟ್ಸನ್ನು ಬರ್ಕೋಬೋದು. ರಾತ್ರಿ ಅಡುಗೆ ನಡೆದೈತೆ ನೋಡಿರಿ, ನಮ್ಮ ಮನೆಯವ್ರಿಗೆ ಸ್ವಲ್ಪ ಪಲ್ಯ ಮಾಡೋದಿತ್ತು. ಇದಾದಮೇಲೆ ಮತ್ತೆ ಲೈಟ್ ಹೋಗ್ಬಿಟ್ಟು ಜೋರು ಗಾಳಿ ಅದಿತ್ತು, ಹೀಗಾಗಿ ರಾತ್ರಿ ಕೂಡ ಒಟ್ಟು study ಮಾಡೋಕ್ಕಾಗಲಿಲ್ಲ. ಬರೀ 4 ಗಂಟೆದು ಅಭ್ಯಾಸ ಆಯ್ತು ಇವತ್ತು. ಮಧ್ಯಾಹ್ನ 2ರಿಂದ 4 ಗಂಟೆ ಕುಂತಿದ್ದೆ ಮತ್ತು ಸಂಜೆನ್ಯಾಗ 7:30ರಿಂದ 9:30, 9:45ರ ತನಕ study ಮಾಡಿದೆ. ಟೋಟಲಿ ರೌಂಡ್ ಫಿಗರ್ 4 ತಾಸು ಆದಂಗೆ ಆಯ್ತು ಇವತ್ತು ಅಭ್ಯಾಸ. ಕರೆಂಟ್ ಇದ್ದು ಅಂದ್ರೆ ಇನ್ನೂ ಜಾಸ್ತಿ ಮಾಡ್ಬೋದಾಗಿತ್ತು. ಟೋಟಲಿ ಇವತ್ತು ರೌಂಡ್ ಫಿಗರ್ 4 ಗಂಟೆ ಆಯಿತು, 4, 4:15 ನಿಮಿಷ ಆಯಿತು. ಬಟ್ 4 ಗಂಟೆ ಇವತ್ತಿನ study ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮದು ನೈಟ್ ಡಿನ್ನರ್ ಪ್ರಿಪ್ರೇಷನ್ ನಡೆದೈತಿ. ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.